ಕೇಳಿಸುತ್ತಮ್ಮ.
ಮೇಡಮ್, ಹುಬ್ಬಳ್ಳಿಯಲ್ಲಿ ಅಮಾನುಷ ಕೃತ್ಯ ನಡೀತಾ ಎನ್ನುವ ಪ್ರಶ್ನೆ ಮೂಡ್ತಾ ಇದೆ ಸಮಾಜದಲ್ಲಿ. ನಮ್ಮ ಸಮಾಜದಲ್ಲಿ ಈ ರೀತಿ ಹೆಣ್ಮಕ್ಳಿಗಾದ್ರೆ ಹೇಗೆ ಮೇಡಮ್? ಏನ್ ಹೇಳ್ತೀರಾ ಈ ಬಗ್ಗೆ ನೀವು?
ನೋಡಮ್ಮ, ಫಸ್ಟ್ ಸತ್ಯದ ಬಗ್ಗೆ ತಿಳ್ಕೊಂಡು ನಾವು ಮಾತಾಡ್ಬೇಕು. ಅಲ್ಲಿ ಪೊಲೀಸ್, ನಾನು ಡಿವೈಎಸ್ ಪಿ ಅವ್ರ ಜೊತೆ ಮಾತಾಡಿದ್ದೆ. ಅಲ್ಲಿ ಪೊಲೀಸರು ಹೇಳೋ ಪ್ರಕಾರ ಆ ಹೆಣ್ಮಗಳೇ ಬಟ್ಟೆಯನ್ನ ಬಿಚ್ಚಿ ಆತರ ಗಲಾಟೆ ಮಾಡಿದ್ರು. ಆ ಹೆಣ್ಮಗಳ ಮೇಲೆ ಇನ್ನೊಂದು ಹೆಣ್ಣು ಮಗಳು ಕಂಪ್ಲೇಂಟ್ ಮುನ್ನೂರ ಏಳು ಆ ಸೆಕ್ಷನ್ ಮೇಲೆ ಅವ್ರಿಗೆ ಕೇಸ್ ಆಗಿರುತ್ತೆ. ಆ ಯಾರೋ ಬೇರೆ ಹೆಣ್ಮಗಳು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿರ್ತಾರೆ, ಅರೆಸ್ಟ್ಗಾಗಿ ಹೋಗಿರ್ತಾರೆ. ಇದಕ್ ಮುಂಚೆನೂ ಆ ಹೆಣ್ಮಗಳ ಮೇಲೆ ಆರರಿಂದ ಏಳು ಕೇಸ್ಗಳು ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದಾವೆ. ಹೋದಾಗ ಅವರು ತುಂಬಾ ಗಲಾಟೆ ಮಾಡಿ ಆಮೇಲೆ ಆ ವ್ಯಾನ್ ಅಲ್ಲಿ ಹತ್ತಿಸ್ಕೊಂಡಾಗ ಅವರು ತಾನೇ ಎಲ್ಲಾ ಬಟ್ಟೆ ಎಲ್ಲ ಬಿಚ್ಚಿ ಗಲಾಟೆ ಮಾಡೋದು. ಮತ್ತೆ ಅವ್ರ ತಮ್ಮ ಒಬ್ಬ ವ್ಯಾನ್ ಅಲ್ಲಿ ಇರ್ತಾನೆ, ಅವನೇ ವಿಡಿಯೋ ಮಾಡ್ಕೊಂಡು ಅದನ್ನ ವೈರಲ್ ಮಾಡ್ತಾನೆ. ಆ ಹೆಣ್ಣು ಮಗಳನ್ನ ಮತ್ತೆ ಪೊಲೀಸ್ ಅವರೇ ಬಟ್ಟೆ ಎಲ್ಲ ತಂದು ಮತ್ತೆ ಹಾಕಿ ಅವಳನ್ನ ಜುಡಿಷಿಯಲ್ ಕಸ್ಟಡಿಗೆ ಕೊಡ್ತಾರೆ. ಕೊಟ್ಟ ನಂತರ ಅಲ್ಲಿ ಯಾವ್ದು ಜುಡಿಷಿಯಲ್ ಕಸ್ಟಡಿಯಲ್ಲಿ ಅವ್ರು ನಮ್ಗೆ ನನ್ಗೆ ಈ ತರ ಪೊಲೀಸ್ ಅವ್ರ ಬಟ್ಟೆ ಬಿಚ್ಚಿ ಆ ತರ ಏನೂ ಹೇಳಿಲ್ಲ, ಆಯ್ತಾ? ಇದು ವಿಡಿಯೋ ವೈರಲ್ ಆದ್ಮೇಲೆ ಅದಕ್ಕೆ ನೂರಾರು ತರ ಅರ್ಥಗಳನ್ನ ಕಲ್ಪಿಸಿದ್ದಾರೆ. ಬಟ್ ಆದ್ರೆ ಅದು ಸತ್ಯ ಅಸತ್ಯ ನಮ್ಗೆ ಗೊತ್ತಿಲ್ಲ. ಆದ್ರೂ ಅದೊಂದು ಹೆಣ್ಣು ಮಗಳು ಮತ್ತೆ ಆ ವಿಡಿಯೋನ ವೈರಲ್ ಆ ಮಾಡಿರೋರ್ನು ಸಹನು ಆಕ್ಚುಲಿ ಅವ್ರ ಮೇಲೂ ಕ್ರಮ ತಗೋಬೇಕಿದ್ರ ಮೇಲೆ. ಮತ್ತೆ ಆ ಹೆಣ್ಣು ಮಗಳ ಮೇಲೆ ಪೊಲೀಸ್ ಅವರೇ ಆ ತರ ಏನಾದ್ರೂ ಮಾಡಿದ್ರೆ ಅವ್ರ ಮೇಲೂ ಕ್ರಮ ಆಗ್ಬೇಕು. ನಾನು ಎಸ್ ಪಿ ಅವ್ರಿಗೆ ಪತ್ರವನ್ನ ಬರ್ದಿದ್ದೀನಮ್ಮ.
ಓಕೆ ಮೇಡಮ್, ಈಗ ಕೇಳ್ತಿರೋ ಆರೋಪ ಏನಂದ್ರೆ ಪೊಲೀಸರೇ ಹೀಗ್ ಮಾಡಿದ್ರು ಅನ್ನುವ ಆರೋಪ ಕೇಳಿ ಬರ್ತದೆ
ಅದೇ ನಾನು ಹೇಳ್ತಾ ಇದ್ದೀನಲ್ಲಮ್ಮ, ಅದು ನಾನು ಪೊಲೀಸ್ ಅವ್ರ ಹತ್ರ ಕಂಪ್ಲೀಟ್ ವರದಿ ತಗೊಂಡು ನಿಮ್ಮ ಹತ್ರ ಮಾತಾಡ್ತಾರೆ. ಎಸ್ ಪಿ ಅವರ ಆಫೀಸಿಂದ ನಾನು ಎಲ್ಲವನ್ನ ತಗೊಂಡಿರೋದು. ಆಮೇಲೆ ಅಲ್ಲಿ ಎಲ್ಲಿ ಪೊಲೀಸ್ ಅವ್ರು ಅವ್ರಿಗೆ ಬಟ್ಟೆ ಬಿಚ್ಚಿರೋ ಅಂತದ್ದು ಯಾವ್ದು ವಿಡಿಯೋಗಳು ಎಲ್ಲೂ ಇಲ್ಲ. ಎರಡನೇದು, ಅವರೇ ಗಲಾಟೆ ಮಾಡ್ತಾ ಇರ್ಬೇಕಾದ್ರೆ ಎಲ್ಲ ಮಹಿಳಾ ಪೊಲೀಸ್ ಅವ್ರ ಕೈಲಿ ಹ್ಯಾಂಡಲ್ ಮಾಡಕ್ ಆಗದೆ ಹೋದಾಗ ಒಬ್ರು ಪೊಲೀಸ್, ಪುರುಷ ಪೊಲೀಸು ಅವ್ರಿಗೆ ಸಹಾಯ ಮಾಡ್ತಾರೆ ಅಂತ ಮಾತ್ರ ಅವ್ರು ಹೇಳಿದ್ರು. ಅದಕ್ಕೋಸ್ಕರ ನಾನು ಎಸ್ ಪಿ ಅವ್ರಿಗೆ ಬರ್ದಿದ್ದೀನಿ. ಆ ಹೆಣ್ಣು ಮಗಳಿಗೆ ಏನಾದ್ರು ಪೊಲೀಸ್ ಅವರೇ ಪೊಲೀಸ್ ಅವ್ರ ಕಡೆಯಿಂದ ಏನಾದ್ರು ಆತರ ಏನಾದ್ರು ಆದ್ರೆ ಖಂಡಿತವಾಗ್ಲೂ ಪೊಲೀಸ್ ಅವ್ರ ಮೇಲೂ ಕಠಿಣ ಕ್ರಮ ಆಗಬೇಕು ಅಂತಾನೆ ನಾನು ಬರ್ದಿದ್ದೀನಮ್ಮ.
ಮೇಡಮ್.
ಓಕೆ,
ಈ ಗಲಾಟೆಗೆ ಹಳೆ ವೈಷಮ್ಯ ಕಾರಣ ಅಂತ ಹೇಳಲಾಗ್ತಾ ಇದೆ ಮೇಡಮ್.
ಆ ಹೆಣ್ಣು ಮಗಳ ಮೇಲೆ ಒಂದು ಏಳೆಂಟು ಕೇಸು ಇದಿದೆ ಅಂತೆ ಆ ಪೊಲೀಸ್ ಇದ್ರಲ್ಲಿ ಸ್ಟೇಷನ್ ಅಲ್ಲಿ. ಸೊ ಈಗ ಕೇಸ್ ಕೊಟ್ಟಿದ್ದು ಒಂದ್ ಇನ್ನೊಬ್ಳು ಹೆಣ್ಮಗಳು, ಇವರು ಒಡೆದಾಟ ಮಾಡಿ ಹೆಣ್ಮಗಳು ಒಡೆದಿರೋದು ಬೈದಿರೋದು ಅದ್ ಏನೇನಾಗಿದೆಯೋ ಅದು ಕೆಲವೊಂದ್ ವಿಡಿಯೋದಲ್ಲಿ ಅವಳು ಎದುರುಗಡೆ ಗಂಡಸ್ ಮಗನ್ಗೆ ಕಾಲಿಂದ ಎಲ್ಲ ಒದಿತಾ ಇರ್ತಾಳೆ, ಆ ವಿಡಿಯೋನು ನನ್ಗೆ ಕಳ್ಸ್ಕೊಟ್ಟಿದ್ರು. ಸೊ ಹಾಗಾಗಿ ಆತರ ಎಲ್ಲ, ಸೊ ನಮ್ಗೆ ಸತ್ಯಾಸತ್ಯ ಗೊತ್ತಿರಲ್ಲ, ಸುಮ್ನೆ ಕಮೆಂಟ್ ಮಾಡೋದು ತಪ್ಪಾಗತ್ತೆ. ಆದ್ರೆ ಹೆಣ್ಣು ಮಗಳಿಗೆ ಯಾರೇ ಪೊಲೀಸವ್ರ ಆತರ ಏನಾದ್ರು ಮಾಡಿದ್ರೆ ಖಂಡಿತವಾಗ್ಲೂ ಕಾನೂನು ಪ್ರಕಾರ ಕ್ರಮ ಆಗ್ಬೇಕಮ್ಮ. ಇಲ್ದೆ ಹೋದ್ರೆ, ಯಾಕಂದ್ರೆ ಪೊಲೀಸ್ ಮೇಲೆ ಆರೋಪ ಮಾಡಿರೋರು ಯಾರು ನನಗ್ ಗೊತ್ತಿಲ್ಲ, ಬಟ್ ಆ ವಿಡಿಯೋದಲ್ಲಿ ಆ ಪೊಲೀಸ್ ಅವ್ರ ಬಟ್ಟೆ ತೆಗೆಯೋದು ಆ ತರದ್ದೆಲ್ಲ ಇಲ್ಲ, ಅವಳು ಗಲಾಟೆ ಮಾಡೋದು ಅಂತ ಕಾಣುತ್ತೆ. ಸೊ ಹಾಗಾಗಿ ಅದ್ರ ಸತ್ಯಾಸತ್ಯದ ತನಿಖೆ ಆಗಬೇಕು. ಸೊ ಹಾಗಾಗಿ ನಾನು ಎಸ್ ಪಿ ಅವ್ರಿಗೆ ಪತ್ರ ಬರಿತೀನಿ.